ಆಗ್ರಹಿಸ್ತಾ ಇದ್ದೇವೆ. ಏಳು ಲಕ್ಷ ಐವತ್ತು ಸಾವಿರ ನಿವೃತ್ತ ಸರ್ಕಾರಿ ನೌಕರರಲ್ಲಿ ನಾವುಗಳು ಆ ಒಂದು ನಮ್ಮ ಸೇವಾವಧಿಯಲ್ಲಿ ಮೂವತ್ತರಿಂದ ಮೂವತ್ತೈದು ವರ್ಷ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ನಾವುಗಳು ಒಂದು ಲಕ್ಷ ಐವತ್ತು ಸಾವಿರ ಖಾಲಿ ಹುದ್ದೆಗಳಿಗೆ ನಾವುಗಳು ಕೂಡ ಸರ್ಕಾರದ ಕೆಲಸ, ದೇವರ ಕೆಲಸ ಅಂತ ಸೇವೆಯನ್ನು ಮಾಡಿದಂಥವ್ರು. ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತಾ ಇದ್ದೇವೆ. ಸರ್ಕಾರ ಈಗಾಗಲೇ ನಾವು ಏನು ಒಂದು ಹೋರಾಟದ ರೂಪುರೇಷೆಗಳನ್ನ ಇಲ್ಲಿವರೆಗೂ ಶಾಂತಿಯುತವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಹಿರಿಯ ನಾಗರಿಕರ ದಿನಾಚರಣೆಯನ್ನ ಕಪ್ಪು ಬಟ್ಟೆ ಧರಿಸಿ ಮಾಡಿದ್ದೇವೆ. ಸರ್ಕಾರದ ಗಮನಕ್ಕೆ ಬಂದಿದೆ. ನಾಲ್ಕು ಬಾರಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಕಣ್ಣಾಡಿಸಿದ್ದಾರೆ, ಅವರ ಕಿವಿಗೆ ಬಿದ್ದಿದೆ. ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಅವರು ಇದನ್ನ ನಮ್ಮ ಪ್ರಸ್ತಾವನೆಯನ್ನ ಮಂಡಿಸಿ ಆರ್ಥಿಕ ಇಲಾಖೆಯ ಒಂದು ಅನುಮೋದನೆಯನ್ನ ನೀಡಿ ನಮಗೆ ಆರ್ಥಿಕ ನಷ್ಟವನ್ನು ಸರಿದೂಗಿಸಬೇಕು. ಇಲ್ಲದೆ ಇದ್ರೆ ನಮ್ಮ ಸಂಸ್ಥಾಪಕ ರಾಜ್ಯ ಸಂಚಾಲಕರು ಹೇಳಿರುವಂತೆ ಬೆಂಗಳೂರು ವಿಧಾನಸೌಧದಿಂದ ಸುವರ್ಣಸೌಧ ಬೆಳಗಾಂವರೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾವು ನಮ್ಮ ಕುಟುಂಬ, ಕನ್ನಡ ಪರ ಹೋರಾಟಗಾರರು, ನಮ್ಮ ಬೆಂಬಲಿಗರು, ನಮ್ಮ ಬಂಧು ಬಾಂಧವರು, ನಮ್ಮ ಸನ್ಮಿತ್ರರೊಡಗೂಡಿ ನಾವು ಸಾವಿರಾರು ಐದುನೂರ ಎಪ್ಪತ್ತು ಕಿಲೋಮೀಟರ್ನಷ್ಟು ಏನು ದೂರ ಇದೆ ಬೆಂಗಳೂರು ಬೆಳಗಾಂ, ಅಲ್ಲಿವರೆಗೂ ನಾವು ಪಾದಯಾತ್ರೆಯನ್ನು ಮಾಡ್ತೀವಿ. ಸರ್ಕಾರ ನಮಗೆ ವಿಶ್ವಾಸ ಇದೆ. ಈಗಲೂ ಕೂಡ ನಿಮ್ಮಗಳ ಮೂಲಕ ಸರ್ಕಾರದ ಗಮನ ಸೆಳೆದ್ರೆ ಮುಖ್ಯಮಂತ್ರಿಗಳು ಮಾತುಕತೆಗೆ ಆಹ್ವಾನಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಲಿ ಅಂತ ಆಗ್ರಹಿಸ್ತಾ ಇದ್ದೇವೆ. ಎಲ್ಲಿ ತಪ್ಪು ಸಂದೇಶ ಹೋಗಬಾರ್ದು. ಏ ಈಗಾಗಲೇ ಇವ್ರಿಗೆ ಇಪ್ಪತ್ತಾರು ಸಾವಿರ ಕೊಟ್ಟಿದ್ದಾರೆ, ಇವ್ರಿಗೊಂದು ಇಪ್ಪತ್ತಾರು ಸಾವಿರ ಕೋಟಿ ಬೇಕು ಅನ್ನೋ ಅನ್ನುವಂಥದ್ದು. ಕೇವಲ ನಾವು ಹದಿನೆಂಟು ಸಾವಿರ ಜನ ನಿವೃತ್ತ ನೌಕರರಿದ್ದೇವೆ. ಆ ಅವಧಿಯಲ್ಲಿ ಇರ್ತಕ್ಕಂಥವ್ರು ಸರಾಸರಿಯಾಗಿ ಒಬ್ಬರಿಗೆ ಆರರಿಂದ ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಇಪ್ಪತ್ತೆರಡು ಲಕ್ಷ ಮಾತ್ರ ನಮಗೆ ಹಾನಿಯಾಗಿದೆ. ಆರನೇ ವೇತನ ಆಯೋಗದ ಪ್ರಕಾರ ಕೊಟ್ಟಿದ್ದಾರೆ. ನಾವು ಏಳನೇ ವೇತನ ಆಯೋಗದ ಅವಧಿಯಲ್ಲಿಯೇ ಕಾರ್ಯವನ್ನ ನಿರ್ವಹಿಸಿದ್ದೇವೆ. ಹಿಂದಿನ ಆರು ವೇತನ ಆಯೋಗದ ವರದಿಗಳಲ್ಲಿ ನಾಲ್ಕನೇ ವೇತನ ಆಯೋಗದ ವರದಿಯಲ್ಲಿ ಮಾತ್ರ ಮೂರು ತಿಂಗಳ ವಿಳಂಬವಾಗಿ ಕೊಟ್ಟಿದ್ದನ್ನ ಇದೇ ಮುಖ್ಯಮಂತ್ರಿಗಳು, ಇದೇ ಆರ್ಥಿಕ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಿದೆ ಮೂರು ತಿಂಗಳ ತಡವಾಗಿ. ಅದನ್ನು ಕೂಡ ಅವರು ಆವಾಗ ಆಗಿನ ನಿವೃತ್ತ ನೌಕರರು ಭಿನ್ನವಿಸಿಕೊಂಡಾಗ ಹೌದಲ್ಲ, ನಿಮಗೆ ಹಿರಿಯರಿಗೆ ಅನ್ಯಾಯ ಆಗಿದೆ ಅಂತೇಳಿ ಸ್ಥಳದಲ್ಲಿ ಆದೇಶ ಮಾಡಿದಂತವರು ಮುಖ್ಯಮಂತ್ರಿಗಳು. ಈಗಲೂ ಕೂಡ ನಮಗೆ ಇಪ್ಪತ್ತೈದು ತಿಂಗಳು ವಿಳಂಬ ಆಗಿರುವುದು ಯಾವ ವೇತನ ಆಯೋಗದಲ್ಲಿ ಆಗಿಲ್ಲ. ಅದನ್ನ ಪರಿಗಣಿಸಬೇಕು. ಪ್ರಥಮ ಆದ್ಯತೆಯಲ್ಲಿ ನಮ್ಮ ಹಿರಿಯ ಜೀವಿಗಳ ಒಂದು ನೋವನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಭಾವಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇನ್ನೋರ್ವ ಶ್ರೀಯುತ ಏನಿದ್ದು
ಅದೇ ಇದು ಪಿಂಚಣಿ ಇದು
ನಂತರ ಬರಬೇಕಾಗಿರ್ತಕ್ಕಂಥ ಒಟ್ಟು ನಮಗೆ ಹಣ. ಈಗ ನನಗೆ ಆರನೇ ಐದು ಆರನೇ ವೇತನ ಆಯೋಗದಲ್ಲಿ ಐವತ್ತು ಸಾವಿರ ರೂಪಾಯಿ ಬೇಸಿಕ್ ಇದೆ ಸರ್. ಐವತ್ತು ಸಾವಿರ ರೂಪಾಯಿ ಬೇಸಿಕ್ಕಿಗೆ ನನಗೆ ಹನ್ನೆರಡು ಲಕ್ಷ ಬಂದಿದೆ. ನಾನು ರಿಟೈರ್ಡ್ ಜನವರಿ ಮೂವತ್ತೊಂದು ಇಪ್ಪತ್ನಾಲ್ಕಕ್ಕಾಗಿದೆ.
ಇಪ್ಪತ್ತೈದು ತಿಂಗಳ ಕಾಲ ಹೀಗೆ ಮುಂದುವರ್ಸ್ಕೊಂಡು ಬಂದ್ರು. ಇದನ್ನ ಯಾಕೆ ಮುಂದುವರ್ಸಿದ್ರು ನಮಗೆ ಗೊತ್ತಿಲ್ಲ. ಈಗ ಸುಧಾಕರ್ ರಾವ್ ಅವರ ವರದಿಯಂತೆ ನಮ್ಗೆ ಯಾವತ್ತೇ ಕೊಟ್ಟಿದ್ರೆ ನಮ್ಗೆ ಇವು ಅನ್ಯಾಯ ಆಗ್ತಾ ಇರ್ಲಿಲ್ಲ.
ಇಲ್ಲಿ
ಇವ್ರು
ಒಂದು ಏಳು
ಅವರು ನಿವೃತ್ತರ
ಕೊಟ್ಟಿರೋದೇ
ಇಪ್ಪತ್ತೆರಡಕ್ಕೆ ಜಾರಿ ಬರಬೇಕಾಗಿತ್ತು.
ವರದಿ ಪೂರ್ತಿಯಾಗಿಲ್ಲ. ನಿಮಗೆ ಸುಧಾಕರ್ ಅವ್ರು ಕೇಳ್ತೀರ, ಅವ್ರ ವರದಿ ಪೂರ್ಣ ಜಾರಿಯಾಗಿಲ್ಲ. ಸುಮ್ಮನೆ ಸರ್ಕಾರ ಕೊಡ್ತಾ ಎಲ್ಲ ಮಾಡ್ಬಿಟ್ರು.
ಇಲ್ಲ, ಮಾಡಿಲ್ಲ ಸರ್.
ಹಾ, ಎಲ್ಲ ಕಡೆ ಜಾರಿ ಆಗಿಲ್ಲ ಸರ್, ಎಲ್ಲಾ ಕಡೆ ಆಗಿಲ್ಲ.
ಅದನ್ನೇ ಸರ್ ನಾವು ಕೇಳ್ತಿರೋದು ಈಗ.
ಅದ ಮಾಡಿಲ್ಲ, ನಮಗೆ ಚೆನ್ನಾಗಿ ಗೊತ್ತು.
ಹೌದು ಸರ್, ಮಾಡಿಲ್ಲ ಸರ್.
ಅವ್ರು ಸುಮ್ಮನೆ ಕೇಳಿದಾಗಲೇ ಎಲ್ಲ ಮಾಡ್ಬಿಟ್ಟು.
ಬಡ್ಡಿ ಹಾಕ್ತಾ ಇದಾರೆ. ಇವತ್ತು ಬ್ಯಾಂಕ್ನವ್ರು ಕರ್ಕರ್ದು ಏಳುವರೆ ಕೊಡ್ತೀವಿ ಸ್ಯಾಲ್ರಿ ಪರ್ಸನ್ಗೆ, ಎಂಟು ಪರ್ಸೆಂಟ್ ಕೊಡ್ತೀವಿ ಅಂತಾರೆ. ಆದ್ರೆ ಈ ಸರ್ಕಾರ ನಮ್ಗೆ ಏನು ಮಾಡ್ತದೆ ಅಂದರೆ ಬಟ್ಟೆಯಲ್ಲಿ ಕಲ್ಲಿಟ್ಟು ಹೊಡಿತಾ ಐತೆ ನೌಕರದಾರಿಗೆ. ಆದ್ರೆ ನಾವು ಅವ್ರಿಗೆ ಫ್ರೀಯಾಗಿ ಕೊಡ್ತೀವಿ ಅಂತ ತಿಳ್ಕೊಂತಾರೆ. ಅವ್ರು ಕೊಡ್ತಾ ಇರೋದು ನಮಗೆ, ನಾನೊಂದು ಹದಿನೈದು ಲಕ್ಷ ಅವ್ರ ಹತ್ರ ಕಮ್ಯುಟೇಷನ್ ತಗೊಂಡ್ರೆ ನಾನು ಹದಿನೈದು ವರ್ಷದಲ್ಲಿ ಮೂವತ್ತು ಮೂವತ್ತೆರಡು ಲಕ್ಷ
ಇಪ್ಪತ್ತೆರಡು ಲಕ್ಷ ಇಪ್ಪತ್ತು
ಇಪ್ಪತ್ತೆರಡು ಲಕ್ಷ, ಇಪ್ಪತ್ತೆರಡು.
ಮೂವತ್ತೆರಡು ಲಕ್ಷ ಕಟ್ತಾ ಇದ್ದೀನಿ. ಹಾಂ, ಇಪ್ಪ ಇಪ್ಪತ್ತೆರಡು ಲಕ್ಷ ಕಟ್ತಾ ಇದೀವಿ.
ಇಪ್ಪತ್ತೆರಡು ಲಕ್ಷ.
ಅಲ್ಲಿಗೆ ಎಷ್ಟಾಯ್ತು ಸರ್? ಏಳರಿಂದ ಎಂಟು ಲಕ್ಷ ರೂಪಾಯಿ ಬಡ್ಡಿ ಕಟ್ತಾ ಇದೀವಿ. ನಮಗೆ ಅದರ ಅವಶ್ಯಕತೆ.